ಉಸಿರಿರುವಾಗ ಪಾಪಿ ಅನ್ನೋ ಜನ ಉಸಿರು ನಿಂತೋದ್ಮೇಲೆ ಅಯ್ಯೋ ಪಾಪ ಅಂದ್ರೆ ಏನು ಪ್ರಯೋಜನ? ಸತ್ ಮೇಲೆ ಬೆಲೆ ಯಾರಿಗ್ರಿ ಬೇಕು? ಬದುಕಿರುವಾಗ ನಮ್ಮನ್ನ ಗುರುತಿಸಿ ಬದುಕಕ್ಕೂ ಬಿಡಿ. ಇವತ್ತಿರೋ ಕನ್ನಡ ಇಂಡಸ್ಟ್ರಿ ಒಳಗಡೆ ನಮ್ಮಂತ ಎಷ್ಟೋ ಹಳೆಯ ಕಲಾವಿದರುಗಳು ಬದುಕಿದ್ದಾರೆ. ನಮ್ಮನ್ನು ಒಂಚೂರು ಕಣ್ಬಿಟ್ಟು ನೋಡ್ರಪ್ಪ. ಆವಾಗ ಬುದ್ಧಿ ಇಲ್ದಿರ ಕುಡ್ದು ಕುಡ್ದು ಹಾಳು ಮಾಡ್ಕೊಂಡೆ. ಇವಾಗ ಬುದ್ಧಿ ಬಂದೈತೆ, ಕೆಲಸಗಳೇ ಸಿಗ್ತಾ ಇಲ್ಲ. ಹಾಗೂ ಈಗೋ ಕರಳೆ ಅಂತ ಒಂದು ಸಿನಿಮಾ ಸಿಕ್ತು. ನಮ್ಮ ಅಭಿರಾಮ್ ಕಂಠೀರವ ಅಂತ ಡೈರೆಕ್ಟ್ರು ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನನಗೆ ಕೆಲಸ ಕೊಟ್ಟರು. ಕರಳೆಯಲ್ಲಿ ಅದ್ಭುತ ವಿಷಯ ಇರೋ ಸಿನಿಮಾದಲ್ಲಿ ನನಗೊಂದು ಒಳ್ಳೆ ಪಾತ್ರವನ್ನು ಕೊಟ್ಟರು, ನನಗೆ ದುಡ್ಡು ಕೊಟ್ಟರು. ನನ್ನಂಥ ಎಷ್ಟೋ ಬಡ ಕಲಾವಿದರುಗಳಿಗೆ ಹೆಲ್ಪ್ ಆಗುತ್ತೆ. ಈ ಬಡ ಕಲಾವಿದನ ಕೂಗು ಎಲ್ಲರಿಗೂ ತಲುಪಲಿ, ಶೇರ್ ಮಾಡಿ. ನಮಸ್ಕಾರ.